ನಮಸ್ಕಾರ ಎಲ್ಲರಿಗೂ. ಇಂಪಾರ್ಟೆಂಟ್ ಆಗಿರುವಂತಹ 5 ಪ್ರಬಂಧಗಳು ಇಲ್ಲಿವೆ, ಅದರ ವಿಶ್ಲೇಷಣೆ ನೋಡೋಣ. ಒಂದನೇ ಪ್ರಬಂಧ ಅತಿವೃಷ್ಟಿ ಅನಾವೃಷ್ಟಿ, ಎರಡನೆಯದು ಜೈವಿಕ ಇಂಧನದ ಮಹತ್ವ, ಮೂರನೇ ಪ್ರಬಂಧ ಬರಗಾಲ, ನಾಲ್ಕನೆಯ ಪ್ರಬಂಧ ಕೃಷಿ ಪದ್ಧತಿ, ಐದನೆಯ ಪ್ರಬಂಧ ಜಾಗತೀಕರಣ. ಈಗ ಮೊದಲನೆಯದು ಅತಿವೃಷ್ಟಿ ಅನಾವೃಷ್ಟಿ. ಭಾರತ ಕೃಷಿಯನ್ನು ಮಾನ್ಸೂನ್ ಮಾರುತಗಳೊಂದಿಗಿನ ಜೂಜಾಟವೆಂದು ಕರೆಯಲಾಗಿದೆ. ಮಳೆಯನ್ನು ಆಧರಿಸಿದ ಕೃಷಿಕರೇ ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ನಮ್ಮ ಕೃಷಿಕರು ಮಳೆಯಾದರೂ ತಲೆಯ ಮೇಲೆ ಕೈ ಹೊತ್ತು ಕೂರುತ್ತಾರೆ, ಆಗದಿದ್ದರೂ ಆಕಾಶವೇ ಮೇಲೆ ಬಿದ್ದಂತೆ ಚಿಂತಾಮಗ್ನರಾಗುತ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಅತಿವೃಷ್ಟಿ ಅನಾವೃಷ್ಟಿ ಎಂದರೆ ತಪ್ಪಾಗಲಾರದು. ಅತಿವೃಷ್ಟಿ ಎಂದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳುವುದು. ಇದರಿಂದ ಅನೇಕ ರೀತಿಯ ಹಾನಿಗಳಾಗುತ್ತವೆ. ನದಿ, ಕೆರೆ, ಕಟ್ಟೆಗಳೆಲ್ಲ ತುಂಬಿ ಹರಿಯುತ್ತವೆ. ಜನ ಜೀವನದಲ್ಲಿ ಹಾಹಾಕಾರ ಉಂಟಾಗುತ್ತದೆ. ಸಾರಿಗೆ ಸಂಪರ್ಕ ವ್ಯವಸ್ಥೆ ಹದಗೆಟ್ಟು ಬದುಕು ದುಸ್ತರವಾಗುತ್ತದೆ. ಅನಾವೃಷ್ಟಿ ಎಂದರೆ ಮಳೆಯ ಪ್ರಮಾಣ ಕಡಿಮೆ ಅಥವಾ ಮಳೆಯೇ ಆಗದಿರುವುದು. ಬರಗಾಲವೆಂದು ಇದನ್ನು ಕರೆಯಬಹುದು. ರೈತನಿಂದ ಹಿಡಿದು ಪ್ರತಿಯೊಂದು ಜೀವರಾಶಿಗೂ ಮಳೆಯು ಅವಶ್ಯಕ. ರೈತರು ಉತ್ತು ಬಿತ್ತು ಬೆಳೆಯಲು ಮಳೆಗಾಗಿ ಮುಗಿಲ ಕಡೆ ನೋಡುವುದು ನಮ್ಮ ದೇಶದಲ್ಲಿ ಮಾಮೂಲು. ರೈತನಿಗೆ ಅವಶ್ಯವಿದ್ದಾಗ ಮಳೆ ಬೀಳದೆ ಫಸಲುಗಳು ನಾಶವಾಗುತ್ತವೆ. ಇದರಿಂದ ಜೀವನದಲ್ಲಿ ಏರುಪೇರು ಉಂಟಾಗುತ್ತದೆ. ಕೃಷಿ ಪ್ರಧಾನವಾದ ಭಾರತದಲ್ಲಿ ರೈತರು ಅತಿವೃಷ್ಟಿ ಅನಾವೃಷ್ಟಿಗಳಿಂದ ತತ್ತರಿಸಿ ಹೋಗುತ್ತಾರೆ. ಅತಿವೃಷ್ಟಿ ಪ್ರವಾಹವನ್ನು ತಂದೊಡ್ಡುವುದರಿಂದ ಅನಾಹುತಗಳೂ ಅಧಿಕ. ಅನಾವೃಷ್ಟಿ ಭೀಕರ ಕ್ಷಾಮವನ್ನು ತಂದೊಡ್ಡುವುದರಿಂದ ರೈತರ ಜೀವನ ಅಲ್ಲೋಲ ಕಲ್ಲೋಲವಾಗುತ್ತದೆ. ಹಾಗಾಗಿಯೇ ಭಾರತದ ಕೃಷಿಕನದು ಶೋಚನೀಯ ಬದುಕಾಗಿದೆ. ಬೇಸಾಯ ನಾಸಾಯ ನೀ ಸಾಯ ಮನೆ ಮಂದಿಯೆಲ್ಲ ಸಾಯ ಎಂಬ ಅನುಭವ ವಾಕ್ಯ ಅತಿವೃಷ್ಟಿ ಅನಾವೃಷ್ಟಿಯಿಂದ ನರಳಿದ ರೈತನ ಬದುಕಿಗೆ ಕನ್ನಡಿ ಹಿಡಿದಂತಿದೆ. ಇನ್ನು ಎರಡನೆಯ ಪ್ರಬಂಧ ಜೈವಿಕ ಇಂಧನ ಮಹತ್ವ. ಸಸ್ಯ ಬೀಜಗಳು, ಕೃಷಿ ತ್ಯಾಜ್ಯ, ಪ್ರಾಣಿಗಳ ಕೊಬ್ಬು, ಆಮ್ಲಜನಕ ರಹಿತ ಜೀರ್ಣಕ್ರಿಯೆ ಮೊದಲಾದವುಗಳಿಂದ ಪಡೆದ ಇಂಧನವನ್ನು ಜೈವಿಕ ಇಂಧನ ಎಂದು ಕರೆಯಲಾಗಿದೆ. ಆಧುನಿಕ ಜಗತ್ತಿನ ಅತ್ಯುತ್ತಮ ದಿನನಿತ್ಯದ ಬಳಕೆಯಲ್ಲಿರುವ ವಸ್ತುಗಳಲ್ಲಿ ಇಂಧನವೂ ಒಂದು. ಬಳಕೆ ಹೆಚ್ಚಾದಂತೆಲ್ಲ ತನ್ನ ಲಭ್ಯತೆಯು ಕೊರತೆಯಾಗುತ್ತಾ ಬರುತ್ತದೆ. ಇದಕ್ಕೆ ಪರ್ಯಾಯವೆಂಬಂತೆ ಇತ್ತೀಚಿನ ದಿನಗಳಲ್ಲಿ ಜೈವಿಕ ಇಂಧನದ ಕಡೆಗೆ ಒಲವು ತೋರಲಾಗುತ್ತಿದೆ.
ಹಿಂದಿನ ಕಾಲದಲ್ಲಿ ಅಡುಗೆ ತಯಾರಿಸಲು, ಬೆಳಕು ಚೆಲ್ಲಲು, ಕೆಲವು ಉಪಕರಣಗಳನ್ನು ಚಾಲ್ತಿಯಾಗಿಸಲು ದೇಸಿ ಸೊಬಗಿನ ಇಂಧನವನ್ನು ಬಳಸುತ್ತಿದ್ದರು. ಅದೇ ಸೊಬಗಿನ ಆಧುನಿಕತೆಯ ಸ್ಪರ್ಶ ನೀಡಿ ಇಂದಿನ ದಿನಗಳಲ್ಲಿ ಜೈವಿಕ ಇಂಧನವಾಗಿ ಬಳಸಲಾಗುತ್ತಿದೆ. ಎರಡು ಪ್ರಮುಖ ಜೈವಿಕ ಇಂಧನಗಳೆಂದರೆ ಜೈವಿಕ ಎಥೆನಾಲ್ ಹಾಗೂ ಬಯೋಡೀಸೆಲ್. ಎಥೆನಾಲ್ ಅನ್ನು ಪೆಟ್ರೋಲ್ನೊಂದಿಗೆ ಬೆರೆಸಿದರೆ ಬಯೋಡೀಸೆಲ್ ಅನ್ನು ಡೀಸೆಲ್ನೊಂದಿಗೆ ಮಿಶ್ರಣ ಮಾಡಲಾಗುತ್ತದೆ. ಎಥೆನಾಲ್ ವಾಹನ ಇಂಧನಕ್ಕೆ ಪೂರಕವಾಗಿ ಬಳಸಬಹುದಾದ ಇಂಧನವಾಗಿದೆ. ಬಯೋ ಇಂಧನವನ್ನು ಬೆಳೆಗಳಿಂದ, ಮರಗಳಿಂದ ಅಥವಾ ವ್ಯವಸಾಯದ ತ್ಯಾಜ್ಯ ವಸ್ತುಗಳಿಂದ ಉತ್ಪಾದಿಸಲಾಗುತ್ತದೆ. ಇದು ಸಂರಕ್ಷಣೀಯ ಹಾಗೂ ನವೀಕರಿಸಬಹುದಾದ ಇಂಧನವಾಗಿದ್ದು ಇಂಗಾಲದ ಡೈಆಕ್ಸೈಡ್ ಉತ್ಪತ್ತಿಯನ್ನು ಕಡಿಮೆ ಮಾಡುವಲ್ಲಿ ಯಶಸ್ವಿಯಾಗಿದೆ. ತ್ಯಾಜ್ಯ ವಸ್ತುಗಳು ಉಪಯುಕ್ತ ವಸ್ತುಗಳಾಗಿ ಮಾರ್ಪಡುತ್ತವೆ. ಜೈವಿಕ ಇಂಧನವು ನೇರವಾಗಿ ಅಥವಾ ಪರೋಕ್ಷವಾಗಿ ಸಸ್ಯಗಳಿಂದ, ವ್ಯಾವಸಾಯಿಕ ತ್ಯಾಜ್ಯಗಳಿಂದ, ವಾಣಿಜ್ಯವಾಗಿ ಸಾವಯವ ವಸ್ತುಗಳಿಂದ ಅಥವಾ ಕೈಗಾರಿಕಾ ತ್ಯಾಜ್ಯಗಳಿಂದ ಉತ್ಪಾದಿಸಲಾಗುತ್ತದೆ. ಈ ರೀತಿಯ ಎಲ್ಲ ಜೀವರಾಶಿಯಿಂದ ಉತ್ಪನ್ನಗಳನ್ನು ಉಪಯುಕ್ತ ವಸ್ತುಗಳನ್ನಾಗಿ ಪರಿವರ್ತಿಸಬಹುದಾಗಿದ್ದು ಇವುಗಳನ್ನು ಪರಿವರ್ತಿತಗೊಂಡ ಮೂರು ರೂಪಗಳಲ್ಲಿ ವಿಂಗಡಿಸಬಹುದಾಗಿದೆ. 1 ಘನ ಇಂಧನ, 2 ದ್ರವ ಇಂಧನ, 3 ಅನಿಲ ಇಂಧನ. ಸಕ್ಕರೆ ಅಂಶ ಇರುವ ಸಸ್ಯೋತ್ಪನ್ನಗಳಾದ ಕಬ್ಬು, ಕಬ್ಬಿನ ತ್ಯಾಜ್ಯವಾದ ಕಾಕಂಬಿ, ಜೋಳ, ಬೀಟ್ರೂಟ್, ಮೆಕ್ಕೆಜೋಳ, ತಾಳೆ ಮೊದಲಾದವುಗಳಿಂದ ಎಥೆನಾಲ್ ಉತ್ಪಾದನೆ ಮಾಡಬಹುದು. ಉಪಯೋಗಕ್ಕೆ ಬಾರದ ಕೊಳೆತ ಹಣ್ಣುಗಳು, ಅವುಗಳ ಸಿಪ್ಪೆಗಳಿಂದ ಎಥೆನಾಲ್ ತಯಾರಿಸಬಹುದು. ಭವಿಷ್ಯದಲ್ಲಿ ಸಮುದ್ರದಡಿ ಬೆಳೆಯುವ ಹುಲ್ಲು, ನೀರಿನ ಮೇಲೆ ಕಟ್ಟುವ ಪಾಚಿಯಿಂದಲೂ ಎಥೆನಾಲ್ ತಯಾರಿಸುವ ಸಾಧ್ಯತೆಗಳ ಬಗ್ಗೆ ಪ್ರಯೋಗಗಳು ನಡೆದಿವೆ. ಬಯೋ ಇಂಧನವನ್ನು USA ಮತ್ತು ಬ್ರೆಜಿಲ್ ಮುಂತಾದ ದೇಶಗಳು ಹೆಚ್ಚು ಬಳಸುತ್ತವೆ. ಜೈವಿಕ ಇಂಧನವನ್ನು ಬಳಸುವುದರಿಂದ ವಾಹನಗಳಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಮತ್ತು ಹೈಡ್ರೋಕಾರ್ಬನ್ ಸೂಸುವ ಮಟ್ಟವನ್ನು ಕಡಿಮೆ ಮಾಡಬಹುದು. ಇದರಿಂದ ಪರಿಸರ ಮಾಲಿನ್ಯ ಕಡಿಮೆಯಾಗುತ್ತದೆ. ಈ ಮೂಲಕ ಹೆಚ್ಚುತ್ತಿರುವ ಭೂತಾಪಮಾನವನ್ನು ಕಡಿಮೆಗೊಳಿಸಬಹುದು. ಆದರೂ ಜೈವಿಕ ಇಂಧನದ ಬಗ್ಗೆ ಚರ್ಚೆ ಮತ್ತು ಸಂಶೋಧನೆಗಳು ಸಾಮಾಜಿಕ, ಆರ್ಥಿಕ, ನೈಸರ್ಗಿಕ ಅಸಮತೋಲನ ವಿಷಯವಾಗಿ ನಡೆಯುತ್ತದೆ. ಹಾಗೆ ಮೂರನೇ ಪ್ರಬಂಧ ಬರಗಾಲ.
ಮನುಷ್ಯನಿಗೆ ಮೂಲಭೂತ ಅಗತ್ಯಗಳು ಬೇಕು. ಅವುಗಳಿಲ್ಲದೆ ಅವನ ಬದುಕು ನಡೆಸುವುದು ಕಷ್ಟ. ನೀರು, ಆಹಾರಗಳು ಬದುಕಲು ಬಹಳ ಅವಶ್ಯಕ. ಅವನೊಂದಿಗೆ ಜಾನುವಾರುಗಳು ಬದುಕಲು ಅನಿವಾರ್ಯ. ಜನ ಜಾನುವಾರುಗಳು ಆಹಾರ, ನೀರು, ಮೇವುಗಳಂತಹ ಪ್ರಾಥಮಿಕ ಅಗತ್ಯಗಳಿಲ್ಲದೆ ಅಥವಾ ಸಿಗದೆ ಮರಣ ಉಂಟಾದಾಗ ಆ ಸ್ಥಿತಿಗೆ ತಲುಪುವ ಸಂಭವವನ್ನು ಅಂತಹ ಪರಿಸ್ಥಿತಿ ಬರಗಾಲ ಎನ್ನುತ್ತಾರೆ. ಇದನ್ನು ಕ್ಷಾಮ, ಅನಾವೃಷ್ಟಿ ಎಂಬ ಹೆಸರುಗಳಿಂದಲೂ ಕರೆಯುತ್ತಾರೆ. ಪ್ರಕೃತಿ ಮಾತೆಯ ಮುನಿಸು ಬರಗಾಲಕ್ಕೆ ಪ್ರಮುಖ ಕಾರಣ. ಯಾವುದೇ ಪ್ರದೇಶದಲ್ಲಿ ಪ್ರಾಕೃತಿಕವಾಗಿ ಉಂಟಾಗುವ ಕ್ಷಾಮ ಅಥವಾ ಬರ ಪರಿಸ್ಥಿತಿಗಳಿಗೆ ಪರಿಹಾರ ಕಷ್ಟ ಸಾಧ್ಯ. ಅತಿವೃಷ್ಟಿ ಅನಾವೃಷ್ಟಿಯಿಂದ ಕೃಷಿಗೆ ತೊಂದರೆಯಾಗಿ ಬೆಳೆ ಬೆಳೆಯದೆ ಜಾನುವಾರುಗಳಿಂದ ಜನರಿಗೆ ಆಹಾರ ವ್ಯತ್ಯಯಗಳಾಗುತ್ತವೆ. ದೇಶದಲ್ಲಿ ಹರಿಯುವ ನದಿಗಳು ವರ್ಷದ ಎಲ್ಲ ಕಾಲದಲ್ಲಿ ತುಂಬಿ ಹರಿಯುವುದು ಅಪರೂಪ. ಮಳೆಗಾಲದಲ್ಲಿ ತುಂಬಿ ಹರಿಯುವ ಈ ನದಿಗಳು ಬೇಸಿಗೆಯಲ್ಲಿ ಸೊರಗುತ್ತವೆ. ಮಳೆಯಾಗದಿದ್ದರೆ ನದಿಯ ಪಾತ್ರ ಬರಬೀಳುತ್ತದೆ. ನಮ್ಮ ದೇಶದ ಪ್ರಾಕೃತಿಕ ಸನ್ನಿವೇಶ ಮಾರುತಗಳನ್ನು ಅವಲಂಬಿಸಿದೆ. ಸಮುದ್ರದ ಮೇಲೆ ಸಾಗಿ ಬರುವ ಮಾರುತಗಳು ತೇವಾಂಶವನ್ನು ಕೂಡಿದ್ದು ಹೆಚ್ಚು ಮಳೆ ಸುರಿಸುತ್ತವೆ. ಇದರಿಂದ ಸಮುದ್ರ ತೀರ ಪ್ರದೇಶದಲ್ಲಿ ಕೆಲವು ವೇಳೆ ಹೆಚ್ಚು ಮಳೆಯಾದರೆ ದೂರದ ಪ್ರದೇಶಗಳಲ್ಲಿ ಮಳೆಯಾಗದೇ ಇರಬಹುದು. ಪರ್ವತಗಳು ಮಳೆ ಮೋಡಗಳನ್ನು ತಡೆಯುವುದರಿಂದ ಅವುಗಳ ಇನ್ನೊಂದು ಭಾಗಕ್ಕೆ ಮಳೆ ನೆರಳಿನ ಪ್ರದೇಶ ಉಂಟಾಗಿ ಮರುಭೂಮಿಯು ಸೃಷ್ಟಿಯಾಗಿದೆ. ಹೀಗೆ ಮಳೆ ಮಾರುತಗಳ ವೈಪರೀತ್ಯದಿಂದ ಮಳೆಯ ಪ್ರಮಾಣದಲ್ಲಿ ವ್ಯತ್ಯಯ ಉಂಟಾಗಿ ಕ್ಷಾಮಗಳು ತಲೆದೋರುತ್ತವೆ. ಪ್ರವಾಹ ಮತ್ತು ಬರಗಾಲ ಎರಡೂ ದೇಶಕ್ಕೆ ಮಾರಕವಾಗಿವೆ. ರಾಜಸ್ಥಾನ, ಗುಜರಾತಿನ ಕೆಲವು ಭಾಗಗಳಲ್ಲಿ ಕಡಿಮೆ ಮಳೆಯ ಕಾರಣದಿಂದ ಜನರು ಮತ್ತು ಪ್ರಾಣಿಗಳು ನೀರಿಗಾಗಿ ತೊಂದರೆ ಪಡುತ್ತಾರೆ. 1987ರ ದುರ್ಭಿಕ್ಷ ಸಮಯದಲ್ಲಿ ಸಣ್ಣ ರೈತರು, ಕೂಲಿಗಾರರು, ಗ್ರಾಮೀಣ ಜನ ಬದುಕುಳಿಯುವುದೇ ಕಷ್ಟವಾಯಿತು. ಬರದಿಂದ ಕಂಗಾಲಾದ ರೈತರಿಗೆ ಪರಿಹಾರ ದನಕರುಗಳಿಗೆ ಗೋಶಾಲೆಗಳನ್ನು ನಿರ್ಮಿಸಿದರೂ ಹಲವಾರು ಜಾನುವಾರುಗಳು ಅಸುನೀಗುತ್ತವೆ. ಸಾವಿರಾರು ಜನರು ಬೇರೆ ಬೇರೆ ಕಡೆಗೆ ಗುಳೆ ಹೋಗುವುದುಂಟು. ಪದೇ ಪದೇ ಈ ರೀತಿಯ ಎದುರಾಗುವ ಬರ ಪರಿಸ್ಥಿತಿಗಳನ್ನು ದೂರು ಮಾಡಲು ಭಾರತ ಸರ್ಕಾರವು ಕ್ಷಾಮಗ್ರಸ್ತ ಪ್ರದೇಶಗಳನ್ನು ಗುರುತಿಸುವ ಜೊತೆಗೆ ಯೋಜನೆ ರೂಪಿಸಲು ಈ ಯೋಜನೆಯ ಪ್ರಕಾರ ಅಂತಹ ಪ್ರದೇಶಗಳಿಗೆ 13 ರಾಜ್ಯಗಳಿಂದ 91 ಜಿಲ್ಲೆಗಳು ಸೇರಿದಂತೆ 615 ಬ್ಲಾಕ್ಗಳನ್ನಾಗಿ ಗುರುತಿಸಲಾಯಿತು ಮತ್ತು ಅವಕ್ಕೆ ಸಹಾಯ ಹಸ್ತ ನೀಡಲಾಯಿತು.
ಇನ್ನು ಕೃಷಿ ಪದ್ಧತಿ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬ ಗಾದೆ ಭಾರತದ ಕೃಷಿಯ ಕುರಿತದ್ದಾಗಿದೆ. ಹಳ್ಳಿಗಳ ದೇಶವಾದ ಭಾರತಕ್ಕೆ ಕೃಷಿಯೇ ಜೀವನಾಧಾರವಾಗಿದೆ. ಭಾರತದಲ್ಲಿ ಶೇಕಡ 60ಕ್ಕಿಂತಲೂ ಹೆಚ್ಚು ಜನ ಕೃಷಿಯನ್ನೇ ಅವಲಂಬಿಸಿರುವುದರಿಂದ ಕೃಷಿ ಕ್ಷೇತ್ರದ ಅಭಿವೃದ್ಧಿಯ ಕಡೆ ಎಲ್ಲರೂ ಚಿಂತಿಸುವಂತಿದೆ. ಭಾರತವು ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಅವಲಂಬಿಸಿದೆ. ಮರದ ನೇಗಿಲು, ಉಳಲು ಎತ್ತುಗಳನ್ನು ಬಳಸಿ ಭಾರತದ ಬಡ ರೈತ ಜೀವನ ಸಾಗುತ್ತಿರುವುದು ಎಲ್ಲ ಭಾಗಗಳ ಕಾಣುವ ಚಿತ್ರಣ. ಅದರಲ್ಲೂ ಮಳೆಯನ್ನಾಧರಿಸಿ ಕೃಷಿ ಪದ್ಧತಿಗಳು ಭಾರತದ ರೈತರನ್ನು ಹೈರಾಣಾಗಿಸಿವೆ. ಅದರಿಂದಲೇ ಭಾರತದ ಕೃಷಿಯನ್ನು ಮಳೆಯೊಂದಿಗೆ ಆಡುವ ಜೂಜಾಟವೆಂದು ಕರೆಯಲಾಗಿದೆ. ಸ್ವಾತಂತ್ರ್ಯ ನಂತರ ವಿವಿಧೋದ್ದೇಶ ಯೋಜನೆಗಳಿಂದ, ಪಂಚವಾರ್ಷಿಕ ಯೋಜನೆಗಳಿಂದ ಭಾರತದ ಕೃಷಿ ಪದ್ಧತಿಯು ಯಾಂತ್ರೀಕರಣಗೊಳ್ಳುತ್ತಾ ನೀರಾವರಿ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಪ್ರಗತಿ ಪರವಾಗಿ ಸಾಗುತ್ತಿರುವುದು ಆಶಾದಾಯಕವಾದ ಬೆಳವಣಿಗೆಯಾಗಿದೆ. ಇದರಿಂದ ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ ಉಂಟಾಗಿ ರೈತರ ಬದುಕಿನ ಹಸಿರು ಕ್ರಾಂತಿ ಎಂದು ಬಣ್ಣಿಸಲಾಗಿದೆ. ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆ, ಕೋಳಿ ಸಾಗಾಣಿಕೆ, ಹಂದಿ ಸಾಕಾಣಿಕೆ, ಕುರಿ ಸಾಕಣೆ, ರೇಷ್ಮೆ ಕೃಷಿಗಳಂತಹ ಕೃಷಿ ಪೂರಕ ಚಟುವಟಿಕೆಗಳನ್ನು ಮಾಡುವ ಮೂಲಕ ತನ್ನ ಕೃಷಿಯ ಪದ್ಧತಿಗಳನ್ನು ಬದಲಾಯಿಸಿಕೊಳ್ಳುತ್ತಾ ಸಾಗುತ್ತಿದ್ದಾನೆ. ಸರ್ಕಾರಗಳು ಆರ್ಥಿಕ ಸಹಾಯ ಮಾಡುವ ಮೂಲಕ ರೈತರ ಕೃಷಿ ಪದ್ಧತಿಗಳು ಸಾಂಪ್ರದಾಯಿಕತೆಯಿಂದ ಆಧುನಿಕತೆಯತ್ತ ಸಾಗುವಂತೆ ಮಾಡಬೇಕಿದೆ. ವಿದೇಶಿ ಕೃಷಿ ಪದ್ಧತಿಗಳು ಯೋಚಿಸುವಂತೆ ಮಾಡಿದೆ. ಗಾಂಧೀಜಿಯವರ ಗ್ರಾಮ ರಾಜ್ಯಗಳು ರಾಮ ರಾಜ್ಯಗಳಾಗಬೇಕೆಂಬ ಕನಸು ನನಸಾಗಬೇಕಾದರೆ ಕೃಷಿ ಕ್ಷೇತ್ರದ ಪ್ರಗತಿಯಿಂದ ಮಾತ್ರ ಸಾಧ್ಯ. ಇದನ್ನು ಆಳುವವ ಅರ್ಥ ಮಾಡಿಕೊಂಡರೆ ಉಳುವವ ಆರ್ಥಿಕವಾಗಿ ಸದೃಢನಾಗುತ್ತಾನೆ. ಆಗ ಬೇಸಾಯ ನಾಸಾಯ ಮನೆ ಮಂದಿಯೆಲ್ಲ ಸಾಯ ಎಂಬ ನಿರಾಶೆಯ ನುಡಿಗಳು ಮಾಯವಾಗುತ್ತವೆ. ಇನ್ನು ಜಾಗತೀಕರಣ. ಇಂದು ವಿಶ್ವವೇ ಭೂ ಹಳ್ಳಿಯಾಗಿ ಪರಿವರ್ತನೆಯಾಗಿದೆ. 20ನೇ ಶತಮಾನದ ಕೊನೆಯ ದಶಕಗಳಲ್ಲಿ ಇಡೀ ವಿಶ್ವದ ರಾಷ್ಟ್ರಗಳು ಜಾಗತೀಕರಣದ ಬಾಹುಗಳಿಂದ ಬಂಧಿಸಲ್ಪಟ್ಟವು. ಜಾಗತೀಕರಣದ ಪರಿಣಾಮದಿಂದ ಗ್ರಾಹಕ ಕೇಂದ್ರಿತವಾದ ಮಾರುಕಟ್ಟೆಯಾಗಿ ಎಲ್ಲ ದೇಶಗಳು ಮಾರ್ಪಟ್ಟವು. ಹೀಗಾಗಿ ವಿಶ್ವದ ಯಾವುದೋ ಮೂಲೆಯಲ್ಲಿ ತಯಾರಾಗುವ ವಸ್ತು ಇನ್ನೊಂದು ಮೂಲೆಯ ಗ್ರಾಹಕನಿಗೆ ಸುಲಭವಾಗಿ ಸಿಗುತ್ತಿದೆ. ಒಂದು ರೀತಿಯ ಜಾಗತೀಕರಣವು ವರವೂ ಹೌದು, ಶಾಪವೂ ಹೌದು. ಇಂದು ಖಾಸಗೀಕರಣ ಜಾಗತೀಕರಣದ ಪ್ರಮುಖ ಫಲವಾಗಿವೆ. ಇದರ ಪರಿಣಾಮವಾಗಿ ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗುತ್ತಿದ್ದಾರೆ, ಬಡವರು ಕಡುಬಡವರಾಗುತ್ತಿದ್ದಾರೆ.
ಕಡುಬಡವರಾಗುತ್ತಿದ್ದಾರೆ. ಮಧ್ಯಮ ವರ್ಗದ ಜನರನ್ನು ಕೇಳುವವರೇ ಇಲ್ಲದಂತಾಗಿದೆ. ಸ್ಥಳೀಯ ಸಂಸ್ಕೃತಿ ಮರೆಯಾಗಿ ಪಾಶ್ಚಿಮಾತ್ಯ ಸಂಸ್ಕೃತಿ ಅವರ ಪ್ರವೃತ್ತಿಗಳು ಕಂಡುಬರುತ್ತವೆ. ಜಾಗತೀಕರಣದಿಂದ ವಿಜ್ಞಾನ ತಂತ್ರಜ್ಞಾನಗಳು ಮುಂದುವರೆದಿವೆ. ಯಾಂತ್ರೀಕರಣ ಹೆಚ್ಚಿ ನಿರುದ್ಯೋಗ ಸಮಸ್ಯೆ ತಲೆದೋರಿದೆ. ಹಣಗಳಿಕೆ ಎಲ್ಲರ ಗುರಿಯಾಗಿದೆ. ಆರ್ಥಿಕ ತಜ್ಞರು ಜಾಗತೀಕರಣ ಒಂದು ವರ ಎಂದೇ ಹೇಳುತ್ತಾ ಬಂದರು. ಜಾಗತೀಕರಣದಿಂದ ಸರಕಾರದ ಹಿಡಿತ ತಪ್ಪಿ ಹೋಗಿ ಯಾವುದೇ ಸಂಸ್ಥೆ ಯಾವುದಾದರೂ ದೇಶಕ್ಕೆ ಹೋಗಿ ವ್ಯಾಪಾರ ಮಾಡುವಂತಾಯಿತು. ಹೊಸ ಹೊಸ ಹಣಕಾಸು ಸಂಸ್ಥೆಗಳು, ಬ್ಯಾಂಕುಗಳು, ಬಹುರಾಷ್ಟ್ರೀಯ ಕಂಪನಿಗಳು ತಲೆಯೆತ್ತಿದವು. ಎಷ್ಟೋ ದೇಶಗಳಲ್ಲಿ ಆರ್ಥಿಕ ಕುಸಿತ ಉಂಟಾದದ್ದು ಜಾಗತೀಕರಣದ ಪ್ರಭಾವದಿಂದಲೇ. ಜಾಗತೀಕರಣ ಹಾಗೂ ಮುಕ್ತ ಮಾರುಕಟ್ಟೆ ನಿರುದ್ಯೋಗಕ್ಕಡೆ ಮಾಡುತ್ತದೆ ಎಂಬುದು ನಿಧಾನವಾಗಿಯಾದರೂ ಆರ್ಥಿಕ ತಜ್ಞರಿಗೆ ತಿಳಿಯಿತು. ವಿಶ್ವದ ಆರ್ಥಿಕ ಪರಿಸ್ಥಿತಿ ಹದಗೆಡುವ ಸ್ಥಿತಿ ಏರ್ಪಟ್ಟಿತು. ಬಡ ದೇಶಗಳು ಆರ್ಥಿಕ ಹೊರೆಯಿಂದ ತತ್ತರಿಸಿದವು. ಜಾಗತೀಕರಣ ಜನರ ಬಡತನ ಹೆಚ್ಚಲು ಕಾರಣವಾಯಿತು. ಅಭಿವೃದ್ಧಿಶೀಲ ದೇಶಗಳು, ಬ್ಯಾಂಕುಗಳು ಜಾಗತೀಕರಣದ ಪ್ರಭಾವದಿಂದ ಆದಾಯ ಕುಸಿತ ಕಂಡವು. ಪರಿಸರವು ಜಾಗತೀಕರಣದ ಪ್ರಭಾವಕ್ಕೊಳಗಾಗಿ ಭೂತಾಪಮಾನ ಏರಲು ಕಾರಣವಾಯಿತು. ಭಾರತದಲ್ಲಿಯೂ ಜಾಗತೀಕರಣ, ಉದಾರೀಕರಣ, ಮುಕ್ತ ಮಾರುಕಟ್ಟೆಗಳಿಗೆ ಅವಕಾಶವಾಗಿ ಪರಿಸ್ಥಿತಿ ದುರ್ಬಲವಾಯಿತು. ಜನರ ಗುಡಿ ಕೈಗಾರಿಕೆಗಳು, ಸಣ್ಣ ಉದ್ದಿಮೆದಾರರು ಕೈತುಂಬ ಕೆಲಸಗಳಿರದೆ ನಿಷ್ಕ್ರಿಯರಾದರು. ಹೆನ್ರಿ ಫೋರ್ಡ್ ಯಾವಾಗ ಹಲವು ಕೆಲಸಗಳನ್ನು ಯಂತ್ರಗಳು ಮಾಡತೊಡಗುತ್ತವೆಯೋ ಆಗ ಜನರಿಗೆ ಕೈತುಂಬ ಕೆಲಸಗಳಿರದೆ ನಿಷ್ಕ್ರಿಯರಾಗುವರು ಎಂದು ಹೇಳಿದುದು ಜಾಗತೀಕರಣದ ಪರಿಣಾಮಗಳನ್ನು ಕುರಿತದ್ದಾಗಿದೆ. ಜಗತ್ತು ವಿನಾಶದೆಡೆಗೆ ಹೆಜ್ಜೆ ಹಾಕಿದಂತೆ ಇನ್ನಾದರೂ ಎಚ್ಚೆತ್ತುಕೊಂಡು ಮುನ್ನಡೆಯಬೇಕಾಗಿದೆ. Thank you. Thank you for watching. Subscribe to my channel. Thank you.